ಎಲ್ಲರಿಗೂ ಸ್ವಾಗತ. ಇವತ್ತು ನಾವೊಂದು ವಿಶೇಷ ಚರ್ಚೆ ಮಾಡ್ತಾ ಇದ್ದೀವಿ. Quran ನ ಒಂದು ಆ, ಬಹಳ ಮುಖ್ಯವಾದ ಆಯತ್ ಬಗ್ಗೆ ಮಾತಾಡೋಣ ಅಂತ. ಸೂರಾ ಅಲ್ ಬಕ್ರಹ್ನ ನೂರ ಹತ್ತನೇ ವಚನ. ನಮ್ಮತ್ರ ಇದ್ರ ಬಗ್ಗೆ ಚರ್ಚೆ ಮಾಡೋಕೆ ಅರೇಬಿಕ್ ಮೂಲ ಪಠಣ ಇದೆ, ಅದರ ಕನ್ನಡ ಅರ್ಥ ಇದೆ, ಆಮೇಲೆ ವಿವರಣೆ ಅಂದ್ರೆ ತಫ್ಸೀರ್, ಅದರಿಂದ ಕಲಿಬಹುದಾದ ಜೀವನ ಪಾಠಗಳು, ಸಾರಾಂಶ, ಮತ್ತೆ ಕೊನೆಗೆ ಒಂದು ದುವಾ ಕೂಡ ಇದೆ. ಈ ಆಯತ್ತಿನ ಮುಖ್ಯ ವಿಷಯ ಏನು ಅಂದ್ರೆ ಸಲಾತ್ ಅಂದ್ರೆ ಪ್ರಾರ್ಥನೆಯನ್ನ ಸ್ಥಾಪಿಸೋದು, ಮತ್ತೆ ಝಕಾತ್ ಅಂದ್ರೆ ಕಡ್ಡಾಯ ದಾನ ಕೊಡೋದು. ನಾವು ಮಾಡೋ ಒಳ್ಳೆ ಕೆಲ್ಸಗಳು ಅಲ್ಲಾಹ್ ಹತ್ರ ಹೇಗೆ ಸೇರುತ್ತೆ ಅನ್ನೋದ್ರ ಬಗ್ಗೆನೂ ಇದು ಹೇಳುತ್ತೆ. ನಮ್ಮ ಇವತ್ತಿನ ಚರ್ಚೆಯ ಉದ್ದೇಶ ಈ ಆಯತ್ ಮೂಲಕ ಹೃದಯದ ಶುದ್ಧತೆ, ನಂಬಿಕೆಯ ಮಹತ್ವ ಇದನ್ನೆಲ್ಲ ಅರ್ಥ ಮಾಡ್ಕೊಳ್ಳೋದು. ಸರಿ, ಶುರು ಮಾಡೋಣ ಅಲ್ವಾ?
ಖಂಡಿತವಾಗಿ. ಈ ಸೂರಾ ಅಲ್ ಬಕ್ರಹ್ನ ನೂರ ಹತ್ತನೇ ಆಯ್ತಿದೆಲ್ಲ, ಇದು ಇಸ್ಲಾಮಿನ ಎರಡು ಬಹಳ ಮುಖ್ಯವಾದ ಕಂಬಗಳು ಅಂದ್ರೆ ಸಲಾತ್ ಮತ್ತು ಝಕಾತ್, ಅದರ ಮಹತ್ವವನ್ನು ಒತ್ತಿ ಹೇಳುತ್ತೆ. ಇಲ್ಲಿ ಗಮನಿಸಬೇಕಾದದ್ದೇನೆಂದ್ರೆ, ಇದು ಬರೀ ಹೊರಗಿನ ಆಚರಣೆ ಅಲ್ಲ. ಇದು ಒಬ್ಬ ವ್ಯಕ್ತಿಯ ಆಧ್ಯಾತ್ಮಿಕ ಜೀವನ, ಸಾಮಾಜಿಕ ಜೀವನದ ಮೇಲೆ ಆಳವಾದ ಪ್ರಭಾವ ಬೀರುವ ಕರ್ತವ್ಯಗಳು ಅಂತ ಹೇಳಲಾಗಿದೆ.
ಹೌದು. ಹಾಗಾದರೆ ಮೊದಲಿಗೆ ಆ ಆಯತಿನ ಅರೇಬಿಕ್ ಪಠಣವನ್ನು ಒಮ್ಮೆ ಕೇಳೋಣ, ಮತ್ತೆ ಅದರ ಕನ್ನಡ ಅರ್ಥವನ್ನು ನೋಡೋಣ. ಅರೇಬಿಕ್ ಪಠಣ ಹೀಗಿದೆ: ವಅಕೀಮುಸ್ಸಲಾತ ವಆತುಜ್ಜಕಾತ ವಮಾ ತುಕದ್ದಿಮೂ ಲಿಅನ್ಫುಸಿಕುಂ ಮಿನ್ ಖೈರಿನ್ ತಜಿದೂಹು ಇಂದಲ್ಲಾಹಿ ಇನ್ನಲ್ಲಾಹ ಬಿಮಾ ತಅಮಲೂನ ಬಸೀರುನ್. ಇದರ ಕನ್ನಡ ಅರ್ಥ ಹೀಗಿದೆ: ಪ್ರಾರ್ಥನೆ ಸಲಾತ್ ಸ್ಥಾಪಿಸಿರಿ ಮತ್ತು ಭಕ್ತಿಕರ ಕೊಡುಗೆ ಝಕಾತ್ ನೀಡಿ. ನೀವು ನಿಮ್ಮಿಗಾಗಿ ಮಾಡುವ ಒಳ್ಳೆಯತನವು ಅಲ್ಲಾಹ್ ಅವರ ಬಳಿ ದೊರೆಯುತ್ತದೆ. ನಿಜವಾಗಿಯೂ ಅಲ್ಲಾಹ್ ನಿಮ್ಮ ಕೃತ್ಯಗಳನ್ನು ನೋಡುತ್ತಿರುವವರು. ಆಹಾ, ಈ ಅರ್ಥ ತುಂಬಾ ನೇರವಾಗಿದೆ ಅಲ್ವಾ? ಎರಡು ಮುಖ್ಯ ಕೆಲಸಗಳು ಮತ್ತು ಅದರ ಫಲಿತಾಂಶ ಸ್ಪಷ್ಟವಾಗಿದೆ.
ಹೌದು, ಅರ್ಥ ಸ್ಪಷ್ಟವಾಗಿದೆ. ಆದರೆ ಇದರಲ್ಲಿ ಬಳಸಿದ ಪದಗಳು ಆ, ಬಹಳ ಆಳವಾದ ಅರ್ಥವನ್ನು ಹೊಂದಿವೆ. ಉದಾಹರಣೆಗೆ ಸ್ಥಾಪಿಸಿರಿ ಅಂತ ಇದೆಯಲ್ಲ, ಅರೇಬಿಕ್ನಲ್ಲಿ ಅಕೀಮು.
ಅಕೀಮು, ಸ್ಥಾಪಿಸಿರಿ ಅಂದ್ರೆ ಬರೀ ಪ್ರಾರ್ಥನೆ ಮಾಡಿ ಅಂತ ಅಲ್ವಾ?
ಹೌದು, ಅದಕ್ಕಿಂತ ಹೆಚ್ಚು. ಕೇವಲ ಪ್ರಾರ್ಥನೆ ಮಾಡೋ ಕ್ರಿಯೆ ಅಲ್ಲ. ಅದನ್ನ ಅದರ ಪೂರ್ತಿ ನಿಯಮಗಳೊಂದಿಗೆ ಸರಿಯಾದ ರೀತಿಯಲ್ಲಿ ಗಮನ ಇಟ್ಟು, ನಿಷ್ಠೆಯಿಂದ ಮತ್ತು ಮುಖ್ಯವಾಗಿ ನಿರಂತರವಾಗಿ ಮಾಡಬೇಕು. ಅದನ್ನ ಜೀವನದ ಒಂದು ಭಾಗ ಮಾಡ್ಕೋಬೇಕು, ಒಂದು ಸಿಸ್ಟಮ್ ರೀತಿ.
ಓ, ಹಾಗೆ ಅದೊಂದು ಜೀವನ ವಿಧಾನ ಆಗ್ಬೇಕು ಅಂತ.
ಹೌದು. ತಫ್ಸೀರ್ ಪ್ರಕಾರ ಹೀಗೆ ನಾವು ಸ್ಥಾಪಿಸಿದ ಸಲಾತ್ ಅದು ನಮ್ಮ ನೈತಿಕತೆಯನ್ನ ಹೆಚ್ಚಿಸುತ್ತೆ, ತಕ್ವಾ ಅಂದ್ರೆ ದೇವಭಯವನ್ನ ಜಾಸ್ತಿ ಮಾಡುತ್ತೆ, ದೇವರ ಜೊತೆಗಿನ ನಮ್ಮ ಸಂಬಂಧವನ್ನ ಗಟ್ಟಿ ಮಾಡುತ್ತೆ.
ಅಂದ್ರೆ ಇದು ಬರೀ ದೈಹಿಕ ಕಸರತ್ತು ಅಲ್ವೇ ಅಲ್ಲ.
ಖಂಡಿತ ಅಲ್ಲ, ಇದು ಆತ್ಮವನ್ನ ಶುದ್ಧ ಮಾಡುವ ದಾರಿ ಕೂಡ ಹೌದು. ಇಲ್ಲಿ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಷಯ ಏನಂದ್ರೆ, Quran ನ ಬೇರೆ ಕಡೆ ಹೇಳಿದ ಹಾಗೆ ಸರಿಯಾಗಿ ಅರ್ಥ ಮಾಡಿಕೊಂಡು ಮಾಡಿದ ಪ್ರಾರ್ಥನೆ ಇದೆಯಲ್ಲ, ಅದು ವ್ಯಕ್ತಿಯನ್ನ ಕೆಟ್ಟ ಕೆಲಸಗಳಿಂದ, ಅಶ್ಲೀಲತೆಯಿಂದ, ನಾಚಿಕೆಗೇಡಿನ ವಿಷಯಗಳಿಂದ ದೂರ ಇಡುತ್ತೆ.
ಹೌದು, ಇದು ಪ್ರಾರ್ಥನೆಯ ಒಂದು ದೊಡ್ಡ ಶಕ್ತಿ ಅಂತ ಅನಿಸುತ್ತೆ.
ಖಂಡಿತ, ಅದು ಮನಸಾಕ್ಷಿಯನ್ನ ಜಾಗೃತವಾಗಿಡುತ್ತೆ.
ಸರಿ, ಪ್ರಾರ್ಥನೆಯ ಬಗ್ಗೆ ಇಷ್ಟು ಆಳವಾಗಿ ತಿಳಿಸಿದ್ರಿ. ಹಾಗೆ ಆಯತ್ನಲ್ಲಿ ಎರಡನೆಯದಾಗಿ ಝಕಾತ್ ಕೊಡೋಕೆ ಹೇಳಿದೆ. ತಫ್ಸೀರ್ನಲ್ಲಿ ಇದಕ್ಕೆ ಹಿತಚಿಂತನ ಅಂತಾನೂ ಒಂದು ಪದ ಬಳಸಿದ್ದಾರೆ. ಇದರ ಮಹತ್ವ ಏನು?
ಹ್ಮ್ ಝಕಾತ್ ಅಂದ್ರೆ ನಾವು ಸಾಮಾನ್ಯವಾಗಿ ದಾನ ಅಂತೀವಿ. ಆದರೆ ಇಸ್ಲಾಮಿನಲ್ಲಿ ಇದರ ಸ್ಥಾನ ಅದಕ್ಕಿಂತ ದೊಡ್ಡದು. ಇದೊಂದು ಕಡ್ಡಾಯವಾದ ಜವಾಬ್ದಾರಿ, ಸಾಮಾಜಿಕ ಆರ್ಥಿಕ ಜವಾಬ್ದಾರಿ. ಇದು ಮುಖ್ಯವಾಗಿ ಎರಡು ಕೆಲಸ ಮಾಡುತ್ತೆ. ಒಂದು, ನಮ್ಮ ಹತ್ರ ಇರೋ ಸಂಪತ್ತನ್ನ ಶುದ್ಧೀಕರಿಸುತ್ತೆ.
ಸಂಪತ್ತಿನ ಶುದ್ಧೀಕರಣ, ಅದು ಹೇಗೆ?
ಅಂದ್ರೆ ನಾವು ಸಂಪಾದನೆ ಮಾಡಬೇಕಾದ್ರೆ ಏನಾದರೂ ಸಣ್ಣ ಪುಟ್ಟ ತಪ್ಪುಗಳಾಗಿರಬಹುದು, ಅಥವಾ ಆ ಹಣದ ಮೇಲೆ ನಮಗೆ ಅತಿಯಾದ ಮೋಹ ಬೆಳೆದಿರ್ಬೋದು. ಅದರಿಂದ ಅದನ್ನು ಪವಿತ್ರಗೊಳಿಸುತ್ತೆ.
ಓ, ಇದು ಹೊಸ ವಿಷಯ. ಎರಡನೇ ಉದ್ದೇಶ?
ಎರಡನೇ ಉದ್ದೇಶ ಬಹುಶಃ ಸಮಾಜದ ದೃಷ್ಟಿಯಿಂದ ಬಹಳ ಮುಖ್ಯವಾದದ್ದು. ಇದು ಸಮಾಜದಲ್ಲಿರೋ ಆರ್ಥಿಕ ಅಸಮಾನತೆಯನ್ನ ಕಡಿಮೆ ಮಾಡೋಕೆ ಸಹಾಯ ಮಾಡುತ್ತೆ. ಅಗತ್ಯ ಇರೋರಿಗೆ ಸಹಾಯ ಮಾಡೋದ್ರಿಂದ ಸಮಾಜದಲ್ಲಿ ಒಂದು ಬ್ಯಾಲೆನ್ಸ್ ಬರುತ್ತೆ. ಅದಕ್ಕೆ ಹಿತಚಿಂತನ ಅಂದಿರ್ಬೋದು.
ಹೌದು, ಎಲ್ಲರ ಹಿತವನ್ನ ಬಯಸುವುದು.
ಹೌದು, ತಫ್ಸೀರ್ ಹೇಳೋ ಹಾಗೆ ಝಕಾತ್ ಕೊಡೋದು ಬರೀ ದುಡ್ಡು ಕೊಡೋದಲ್ಲ, ಅದು ನಮ್ಮ ಹೃದಯವನ್ನೂ ಶುದ್ಧ ಮಾಡುತ್ತೆ. ಲೋಭ, ಸ್ವಾರ್ಥ, ದುರಾಸೆ ಇಂಥ ನೆಗೆಟಿವ್ ಗುಣಗಳನ್ನ ಕಡಿಮೆ ಮಾಡೋಕೆ ಸಹಾಯ ಮಾಡುತ್ತೆ.
ಕೊಡೋದ್ರಿಂದ ಹೃದಯ ದೊಡ್ಡದಾಗುತ್ತೆ ಅಂತಾರಲ್ಲ, ಹಾಗೆ.
ಖಂಡಿತ. ಇದೆಲ್ಲ ನಂದೇ ಅನ್ನೋ ಭಾವನೆ ಹೋಗಿ ಇದು ದೇವರು ಕೊಟ್ಟಿದ್ದು, ಇದರಲ್ಲಿ ಬೇರೆಯವರಿಗೂ ಹಕ್ಕಿದೆ ಅನ್ನೋ ವಿನಯ ಬರುತ್ತೆ. ಈ ಮನಸ್ಥಿತಿಯ ಬದಲಾವಣೆಯೇ ಹೃದಯವನ್ನ ಶುದ್ಧ ಮಾಡುತ್ತೆ.
ಇದನ್ನ ಒಟ್ಟಿಗೆ ನೋಡಿದ್ರೆ ಸಲಾತ್ ವ್ಯಕ್ತಿಯ ಆಧ್ಯಾತ್ಮಿಕ ಆರೋಗ್ಯಕ್ಕೆ, ಝಕಾತ್ ಸಮಾಜದ ಆರ್ಥಿಕ ಆರೋಗ್ಯಕ್ಕೆ.
ಹೌದು, ಎರಡೂ ಬೇಕು. ವೈಯಕ್ತಿಕ ಮತ್ತು ಸಾಮಾಜಿಕ ಕರ್ತವ್ಯಗಳು ಒಂದಕ್ಕೊಂದು ಪೂರಕವಾಗಿ ಕೆಲಸ ಮಾಡುತ್ತವೆ.
ನಿಜಕ್ಕೂ ಒಂದು ಸಮಗ್ರವಾದ ವ್ಯವಸ್ಥೆ. ಸರಿ, ಆಯತನ ಮುಂದಿನ ಭಾಗಕ್ಕೆ ಬರೋಣ. ನೀವು ನಿಮ್ಮಿಗಾಗಿ ಮಾಡುವ ಒಳ್ಳೆಯತನವು ಅಲ್ಲಾಹ್ ಅವರ ಬಳಿ ದೊರೆಯುತ್ತದೆ. ಅಂದ್ರೆ ವಮಾ ತುಕದ್ದಿಮೂ ಲಿ ಅನ್ಫುಸಿಕುಂ ಮಿನ್ ಖೈರಿನ್ ತಜಿದೂಹು ಇಂದಲ್ಲಾಹ್. ಇದನ್ನ ಕೇಳಿದಾಗ ಮನ್ಸಿಗೊಂಥರ ಸಮಾಧಾನ ಸಿಗುತ್ತೆ ಅಲ್ವಾ? ನಾವು ಮಾಡೋದು ವೇಸ್ಟ್ ಆಗಲ್ಲ ಅಂತ.
ಉಪಯೋಗ ಆಗುವಂಥದ್ದು ಅಂತ ಅರ್ಥ. ತಫ್ಸೀರ್ ಪ್ರಕಾರ ಇದರ ಅರ್ಥ ತುಂಬಾ ವಿಶಾಲವಾಗಿದೆ. ಇದು ಬರೀ ಸಲಾತ್, ಜಕಾತ್ಗೆ ಸೀಮಿತ ಅಲ್ಲ.
ಅಂದ್ರೆ ನಾವು ಮಾಡೋ ಯಾವುದೇ ಒಳ್ಳೆ ಕೆಲ್ಸ ಖೈರ್ ಅನ್ಸ್ಕೊಳ್ಳುತ್ತಾ?
ಹೌದು, ಖಂಡಿತ. ಇನ್ನೊಬ್ಬರಿಗೆ ಸಣ್ಣ ಸಹಾಯ ಮಾಡೋದಾಗಿರಬಹುದು, ಒಳ್ಳೆ ಮಾತಾಡೋದಾಗಿರಬಹುದು, ಒಂದು ನಗು ಇರಬಹುದು, ಪರಿಸರಕ್ಕೆ ಒಳ್ಳೇದು ಮಾಡೋದು, ಜ್ಞಾನ ಹಂಚೋದು, ನಮ್ಮ ಜವಾಬ್ದಾರಿಗಳನ್ನ ಸರಿಯಾಗಿ ಮಾಡೋದು, ಎಲ್ಲವೂ ಖೈರ್.
ಓ.
ಮತ್ತೆ ಅತಿದೊಡ್ಡ ಭರವಸೆ ಏನಂದ್ರೆ, ಇದರ ಪ್ರತಿಫಲ ಬರೀ ಈ ಲೋಕದಲ್ಲಿ ಅಲ್ಲ, ಅದರ ನಿಜವಾದ, ಪೂರ್ತಿಯಾದ, ಶಾಶ್ವತವಾದ ಪ್ರತಿಫಲ ಪರಲೋಕದಲ್ಲಿ ಅಲ್ಲಾಹನ ಬಳಿ ಇಂದ್ ಅಲ್ಲ ಸಿಗುತ್ತೆ. ಅದನ್ನು ನಾವು ಖಂಡಿತ ಕಂಡುಕೊಡ್ತೇವೆ, ತಜಿದುಹು.
ವಾವ್, ಇದು ನಾವು ಮಾಡೋ ಸಣ್ಣ ಸಣ್ಣ ಕೆಲ್ಸಗಳಿಗೂ ಒಂದು ದೊಡ್ಡ ಅರ್ಥ ಕೊಡುತ್ತೆ.
ಹೌದು, ಆದರೆ ಇಲ್ಲಿ ಒಂದು ಪ್ರಶ್ನೆ ಬರುತ್ತೆ.
ಏನು?
ನಾವು ಈ ಖೈರ್ ಮಾಡಬೇಕಾದ್ರೆ ನಮ್ಮ ಉದ್ದೇಶ ಅಂದ್ರೆ ನೀಯತ್ ಎಷ್ಟು ಶುದ್ಧವಾಗಿರಬೇಕು?
ಹೌದು, ಇದು ಮುಖ್ಯವಾದ ಪ್ರಶ್ನೆ. ಯಾಕಂದ್ರೆ ಫಲ ಕೊಡೋನ್ ದೇವ್ರು, ಆತನಿಗೆ ಎಲ್ಲ ಗೊತ್ತಿರುತ್ತಲ್ವಾ?
ಅದೇ, ಅದಕ್ಕೆ ಉತ್ತರ ಬಹುಶಃ ಆಯತಿನ ಕೊನೆ ಭಾಗದಲ್ಲಿದೆ. ನಿಜವಾಗಿಯೂ ಅಲ್ಲಾಹ್ ನಿಮ್ಮ ಕೃತ್ಯಗಳನ್ನು ನೋಡುತ್ತಿರುವವರು. ಇನ್ನಲ್ಲಾಹ ಬಿಮಾ ತಾಮಲೂನ ಬಸೀರುನ್.
ಬಸೀರ್ ಅಂದ್ರೆ ಎಲ್ಲವನ್ನೂ ನೋಡುವವನು. ಇದರ ಆಳವಾದ ಅರ್ಥ ಏನು?
ಬಸೀರ್ ಬಸೀರುನ್ ಅನ್ನೋದು ಅಲ್ಲಾಹನ ಹೆಸರುಗಳಲ್ಲಿ ಒಂದು. ಅಂದ್ರೆ ಎಲ್ಲವನ್ನೂ ನೋಡುವವನು, ಸೂಕ್ಷ್ಮವಾಗಿ ಗಮನಿಸುವವನು, ಯಾವುದೂ ಆತನ ಕಣ್ಣಿಂದ ತಪ್ಪಿಸಿಕೊಳ್ಳೋಕಾಡಲ್ಲ. ಇಲ್ಲಿ ಇದರ ಅರ್ಥ ಅಲ್ಲಾಹ್ ನಮ್ಮ ಹೊರಗಿನ ಕೆಲಸಗಳನ್ನಷ್ಟೇ ಅಲ್ಲ, ನಾವು ಹೇಗ್ ನಮಾಜ್ ಮಾಡ್ತೀವಿ, ಎಷ್ಟು ದಾನ ಕೊಡ್ತೀವಿ ಅನ್ನೋದನ್ನಷ್ಟೇ ಅಲ್ಲ, ಅದಕ್ಕಿಂತ ಮುಖ್ಯವಾಗಿ ಆ ಕೆಲಸದ ಹಿಂದಿರೋ ನಮ್ಮ ಮನಸ್ಸಿನ ಉದ್ದೇಶವನ್ನ, ನಿಯತ್ತನ್ನ ಕೂಡ ನೋಡ್ತಾ ಇರ್ತಾನೆ.
ಹಾಗಾದ್ರೆ ಇದು ನಮ್ಮ ಜವಾಬ್ದಾರಿಯನ್ನ ಇನ್ನಷ್ಟು ಹೆಚ್ಚಿಸುತ್ತೆ. ಬರೀ ಕೆಲ್ಸ ಮಾಡಿದ್ರೆ ಸಾಲ್ದು, ಮನಸ್ಸೂ ಶುದ್ಧವಾಗಿರಬೇಕು.
ಖಂಡಿತ. ಅದಕ್ಕೆ ಈ ಕೊನೆಯ ವಾಕ್ಯ ನಮ್ಗೆ ಎಚ್ಚರಿಕೆಯನ್ನೂ ಕೊಡುತ್ತೆ, ದಾರಿಯನ್ನೂ ತೋರಿಸುತ್ತೆ. ನಾವು ಮಾಡೋ ಪ್ರಾರ್ಥನೆ, ದಾನ, ಯಾವುದೇ ಒಳ್ಳೆ ಕೆಲಸ, ಅದು ಜನ ತೋರ್ಸಕ್ಕೆ, ಹೊಗಳಿಕೆಗೋಸ್ಕರ ಅಥವಾ ಸುಮ್ಮನೆ ಅಭ್ಯಾಸ ಆಗಿ ಹೋಗಿದೆ ಅಂತ ಮಾಡೋದಾಗಿರಬಾರ್ದು. ಬದಲಿಗೆ ಒಂದೇ ಒಂದು ಉದ್ದೇಶ ಇರಬೇಕು, ಅಲ್ಲಾಹನ ಮೆಚ್ಚುಗೆ ಪಡೆಯೋದು. ಇಖ್ಲಾಸ್ ಅಂತಾರಲ್ಲ, ಆ ಪ್ರಾಮಾಣಿಕತೆ ಇರಬೇಕು.
ಹ್ಮ್ ಇಖ್ಲಾಸ್.
ನಮ್ಮ ಹೃದಯ ಶುದ್ಧವಾಗಿರಬೇಕು, ನಂಬಿಕೆ ಗಟ್ಟಿಯಾಗಿರಬೇಕು, ನಮ್ಮ ಕೆಲಸ ನಮ್ಮ ನಂಬಿಕೆಗೆ ತಕ್ಕಂತೆ ಇರಬೇಕು. ಇದೇ ಇದರ ಮುಖ್ಯ ಪಾಠ.
ತುಂಬಾ ಸ್ಪಷ್ಟವಾಗಿ ಹೇಳಿದ್ರಿ. ಹಾಗಾದ್ರೆ ಈ ಇಡೀ ಆಯತ್ನಿಂದ ನಾವು ಜೀವನಕ್ಕೆ ಕಲಿಯಬಹುದಾದ ಮುಖ್ಯ ಪಾಠಗಳನ್ನ ಒಮ್ಮೆ ನೋಡೋಣ್ವಾ? ಮೊದಲನೇದು ಸಲಾತ್ ಸ್ಥಾಪಿಸುವುದು. ಅಂದ್ರೆ ಇದೊಂದು ಧಾರ್ಮಿಕ ಕ್ರಿಯೆ ಮಾತ್ರ ಅಲ್ಲ, ನಮ್ಮ ದಿನನಿತ್ಯದ ನೈತಿಕತೆಗೆ ಆಧಾರವಾಗಬೇಕು. ಇದು ಸರಿಯಲ್ವಾ?
ಹೌದು, ಅದು ಮೊದಲನೇ ಪಾಠ. ಸಲಾತ್ ನಮ್ಮ ಜೀವನದ ಶಿಸ್ತು, ಸಮಯಪ್ರಜ್ಞೆ, ದೇವಪ್ರಜ್ಞೆಯನ್ನ ಸದಾ ನೆನಪಿಸಬೇಕು. ಎರಡನೇದು ಝಕಾತ್. ಇದು ಬರೀ ದುಡ್ಡಿನ ವಿಷಯ ಅಲ್ಲ, ನಮ್ಮ ಹೃದಯದ ಲೋಭ, ಸ್ವಾರ್ಥವನ್ನ ಕಡಿಮೆ ಮಾಡಿ ಅದನ್ನ ಶುದ್ಧ ಮಾಡುತ್ತೆ. ಮತ್ತೆ ಸಮಾಜದಲ್ಲಿ ಕಷ್ಟದಲ್ಲಿರೋರ್ ಬಗ್ಗೆ ನಮ್ಗಿರೋ ಜವಾಬ್ದಾರಿಯನ್ನ ನೆನಪಿಸುತ್ತೆ. ನಾವೆಲ್ಲರೂ ಒಂದೇ ಸಮಾಜದ ಭಾಗ ಅಂತ.
ಹೌದು, ಆ ಸಾಮಾಜಿಕ ಪ್ರಜ್ಞೆ ಮುಖ್ಯ. ಮೂರನೇ ಪಾಠ, ಆ ಭರವಸೆ. ನಾವು ಮಾಡೋ ಖೈರ್ ವ್ಯರ್ಥ ಆಗಲ್ಲ, ಅದರ ಫಲ ಅಲ್ಲಾಹ್ ಹತ್ರ ಇದೆ ಅನ್ನೋದು. ಇದು ನಮ್ಮನ್ನ ಸದಾ ಒಳ್ಳೇದು ಮಾಡೋಕೆ ಪ್ರೇರೇಪಿಸುತ್ತೆ.
ಖಂಡಿತ, ಹತಾಶೆ ಬರ್ದ ಹಾಗೆ ನೋಡ್ಕೊಳ್ಳುತ್ತೆ. ನಾಲ್ಕನೇದು ಆ ಅರಿವು. ದೇವರು ಬಸೀರ್, ಎಲ್ಲವನ್ನೂ ನೋಡ್ತಾ ಇದ್ದಾನೆ ಅನ್ನೋ ಅರಿವು. ಈ ಅರಿವು ನಮ್ಮನ್ನ ತಪ್ಪುಗಳಿಂದ ದೂರ ಇಡೋಕೆ, ಪ್ರಾಮಾಣಿಕವಾಗಿರೋಕೆ ಸಹಾಯ ಮಾಡುತ್ತೆ.
ಇಹ್ಸಾನ್ ಸ್ಥಿತಿಗೆ ತರುತ್ತೆ.
ಹೌದು, ಈ ನಾಲ್ಕು ಅಂಶಗಳು ಬಹಳ ಮುಖ್ಯ. ಐದನೇದಾಗಿ, ಅಂತಿಮವಾಗಿ ಏನ್ ಹೇಳ್ಬೋದು?
ಅಂತಿಮವಾಗಿ ಗಟ್ಟಿಯಾದ ನಂಬಿಕೆ, ಇಮಾನ್, ಮತ್ತೆ ಅದಕ್ಕೆ ತಕ್ಕಂತೆ ಒಳ್ಳೆ ಕೆಲ್ಸಗಳು, ವಿಶೇಷವಾಗಿ ಸಲಾತ್ ಮತ್ತು ಝಕಾತ್. ಇವೆರಡೂ ಸೇರಿದಾಗ ಜೀವನದಲ್ಲಿ ನಿಜವಾದ ಶಾಂತಿ, ಸಮಾಧಾನ, ಸಕೀನ ಮತ್ತು ಸರಿಯಾದ ದಾರಿ, ಹುದಾ ಸಿಗುತ್ತೆ ಅನ್ನೋದು ಸ್ಪಷ್ಟವಾಗುತ್ತೆ.
ನಂಬಿಕೆ ಮತ್ತು ಕೆಲಸ ಎರಡೂ ಜೊತೆಯಾಗಿರಬೇಕು.
ಹೌದು, ಒಂದೇ ನಾಣ್ಯದ ಎರಡು ಮುಖಗಳಿದ್ದಾಗೆ.
ಸರಿ, ಹಾಗಾದ್ರೆ ಒಟ್ಟಾರೆಯಾಗಿ ಹೇಳೋದಾದ್ರೆ ಈ ಆಯತ್ ಪ್ರಾರ್ಥನೆ ಮತ್ತು ದಾನವನ್ನ ಹೃದಯದ ಶುದ್ಧತೆ, ಗಟ್ಟಿ ನಂಬಿಕೆಯ ಸಂಕೇತಗಳಾಗಿ ತೋರ್ಸುತ್ತೆ. ನಮ್ಮ ಒಳ್ಳೆ ಕೆಲ್ಸಗಳಿಗೆ ದೇವರತ್ರ ಶಾಶ್ವತ ಮೌಲ್ಯ ಇದೆ. ನಾವು ಯಾವಾಗ್ಲೂ ನೈತಿಕತೆ, ಪ್ರಾಮಾಣಿಕತೆ, ದೇವಭಯವನ್ನ ಕಾಪಾಡ್ಕೋಬೇಕು ಅಂತ ಇದು ಹೇಳುತ್ತೆ.
ಹೌದು, ಸರಿಯಾಗಿ ಹೇಳಿದ್ರಿ. ಈ ಆಯತ್ ನಮ್ಮ ದಿನನಿತ್ಯದ ಕೆಲ್ಸಗಳು, ಅಂದ್ರೆ ನಮಾಜ್ ಮಾಡೋದು, ದಾನ ಕೊಡೋದು, ಇವು ನಮ್ಮ ಒಳಗಿನ ಆಧ್ಯಾತ್ಮಿಕ ಸ್ಥಿತಿಯ ಜೊತೆ ಹೇಗೆ ಕನೆಕ್ಟ್ ಆಗಿದೆ ಅಂತ ನೆನಪಿಸುತ್ತೆ. ನಾವು ಮಾಡೋ ಪ್ರತಿಯೊಂದು ಪ್ರಾರ್ಥನೆ, ದಾನ ಬರೀ ಹೊರಗಿನ ಕ್ರಿಯೆ ಅಲ್ಲ. ಅದು ನಮ್ಮ ಆತ್ಮವನ್ನ ಹೇಗೆ ರಿಫೈನ್ ಮಾಡುತ್ತೆ, ದೇವರ ಜೊತೆಗಿನ ನಮ್ಮ ಸಂಬಂಧವನ್ನ ಹೇಗೆ ಬಲಪಡಿಸುತ್ತೆ ಅಂತ ತೋರಿಸುತ್ತೆ.
ಅದ್ಭುತವಾದ ಒಳನೋಟಗಳು. ನಿಜಕ್ಕೂ ಈ ಚರ್ಚೆ ನಮ್ಮನ್ನ ಯೋಚನೆ ಮಾಡೋ ಹಾಗೆ ಮಾಡಿದೆ. ಹಾಗಾದ್ರೆ ಕೇಳುಗರು ಯೋಚನೆ ಮಾಡೋಕೆ ಒಂದು ವಿಷಯ ಬಿಟ್ಟೋಗೋಣ. ನಾವು ದಿನಾ ಮಾಡೋ ಪ್ರಾರ್ಥನೆ, ಕೊಡುವ ದಾನ, ಅದು ಸುಮ್ನೆ ಯಾಂತ್ರಿಕವಾಗಿ ನಡೀತಾ ಇದೆಯಾ ಅಥವಾ ನಿಜವಾಗ್ಲೂ ನಮ್ಮ ಹೃದಯದ ಶುದ್ಧತೆ, ನೈತಿಕತೆ, ದೇವಭಯವನ್ನ ತೋರಿಸ್ತಾ ಇದೆಯಾ? ಅದರ ಹಿಂದಿನ ನಮ್ಮ ಉದ್ದೇಶ, ನಿಯತ್ ಎಷ್ಟು ಶುದ್ಧವಾಗಿದೆ? ನಾವು ಹೇಗೆ ಇದನ್ನ ಇನ್ನೂ ಹೆಚ್ಚು ಗಮನ ಇಟ್ಟು ಭಕ್ತಿಯಿಂದ ಮಾಡಬಹುದು? ಇದನ್ನ ನಾವೆಲ್ಲರೂ ನಮ್ಮನ್ನೇ ಕೇಳ್ಕೋಬೇಕಾದ ಪ್ರಶ್ನೆ. ಇವತ್ತಿನ ಈ ಚರ್ಚೆಯಲ್ಲಿ ಭಾಗವಹಿಸಿ ಇಷ್ಟು ಚೆನ್ನಾಗಿ ವಿವರಿಸಿದ್ದಕ್ಕೆ ತಮಗೆ ಧನ್ಯವಾದಗಳು.
ನಿಮಗೂ ಧನ್ಯವಾದಗಳು.
ಮುಂದಿನ ಬಾರಿ ಮತ್ತೆ ಭೇಟಿಯಾಗೋಣ. ಎಲ್ರಿಗೂ ಒಳ್ಳೇದಾಗಲಿ. ಸ್ವಲ್ಪ ಶಾಂತವಾಗಿ, ಯಾ ಅಲ್ಲಾ, ನಮ್ಮ ಪ್ರಾರ್ಥನೆಗಳನ್ನ ಶುದ್ಧ ಮಾಡು, ಗಮನ ಕೊಟ್ಟು ಮಾಡೋ ಹಾಗೆ ಮಾಡು, ನಮ್ಮ ಮನಸ್ಸಲ್ಲಿ ದಾನ, ಕೃತಜ್ಞತೆ ತುಂಬು, ನಾವು ಮಾಡೋ ಎಲ್ಲ ಒಳ್ಳೆ ಕೆಲ್ಸಗಳನ್ನ ನಿನ್ನ ಮೆಚ್ಚುಗೆಗಾಗಿ ಸ್ವೀಕರಿಸು, ದಾರಿ ತಪ್ಪಿದ್ರೆ ಕ್ಷಮಿಸಿ, ಸದಾ ನಿನ್ನ ದಾರಿಯಲ್ಲಿ ನಡೆಸೋ ಶಕ್ತಿ ಕೊಡು. ಆಮೀನ್.